ಕಠಿಣ ಪರಿಶ್ರಮದ ಫಲ. The reward of hard work. ಒಂದು ಊರಿನಲ್ಲಿ ರಾಮ ಎಂಬ ಯುವಕನು ತನ್ನ ತಾಯಿಯೊಂದಿಗೆ ಇರುತ್ತಿದ್ದ. ಅವರು ಬಡ ಕುಟುಂಬದವರು. ರಾಮನಿಗೆ ವಿದ್ಯಾಭ್ಯಾಸಕ್ಕೆ ಬಹಳ ಆಸಕ್ತಿ, ಆದರೆ ಹಣದ ಕೊರತೆಯಿಂದ ಓದು ಮುಂದುವರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ರಾಮನು ಹಗಲು ಶಾಲೆಗೆ ಹೋಗುತ್ತಾ ರಾತ್ರಿ ಹೊತ್ತಿಗೆ ಹೋಟೆಲಿನಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ಮಾಡುವ ಕೆಲಸ ಸರಳವಾಗಿರಲಿಲ್ಲ, ಊಟ ತರಲು, ಪಾತ್ರೆ ತೊಳೆಯಲು, ಕೆಸರು ಹಾಕಲು ಇತ್ಯಾದಿ. ಆದರೂ ಅವನು ಯಾವಾಗಲೂ ಸಂತೋಷದಿಂದ ಕೆಲಸ ಮಾಡುತ್ತಿದ್ದ. ಒಂದು ದಿನ, ಶಾಲೆಯಲ್ಲಿ ಪ್ರತಿಭಾ ಪರೀಕ್ಷೆ ನಡೆಯಿತು. ರಾಮನು ತನ್ನ ಎಲ್ಲಾ ಸಮಯವನ್ನು ಓದುವುದಕ್ಕೆ ಮೀಸಲಿಟ್ಟ. ಅವನು ತಮಗೆ ತಾನೇ ಪುಸ್ತಕಗಳನ್ನು ತಯಾರಿಸಿಕೊಂಡು ಅಭ್ಯಾಸ ಮಾಡುತ್ತಿದ್ದ. ಪರೀಕ್ಷೆಯ ಫಲಿತಾಂಶದಲ್ಲಿ ರಾಮನು ಮೊದಲ ಸ್ಥಾನ ಪಡೆಯುತ್ತಾನೆ. ಅವನ ಶ್ರಮ ಮತ್ತು ದೃಢ ನಿರ್ಧಾರವನ್ನು ನೋಡಿ ಶಾಲೆಯ ಶಿಕ್ಷಕರು ಆತನ ವಿದ್ಯಾಭ್ಯಾಸಕ್ಕೆ ನೆರವಾಗಲು ಸಹಾಯಹಸ್ತ ನೀಡುತ್ತಾರೆ. ಕೆಲವು ಸ್ಥಳೀಯ ಸಂಘಟನೆಗಳು ಕೂಡ ಆತನನ್ನು ಉಚಿತವಾಗಿ ಕಾಲೇಜಿಗೆ ಸೇರಿಸುತ್ತವೆ. ಅನುಷ್ಟು ವರ್ಷಗಳ ನಂತರ, ರಾಮನು ಒಬ್ಬ ಎಂಜಿನಿಯರ್ ಆಗಿ ಉದ್ಯೋಗಕ್ಕೆ ಸೇರಿ ತನ್ನ ತಾಯಿಗೆ ಸುಖಮಯ ಜೀವನ ನೀಡುತ್ತಾನೆ. ನಂತರ ಆತನೇ ತನ್ನ ಊರಿನಲ್ಲಿ ಒಂದು ಪುಸ್ತಕಾಲಯ ನಿರ್ಮಿಸಿ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಸಹಾಯವನ್ನು ಪ್ರಾರಂಭಿಸುತ್ತಾನೆ. ನೆನಪಿನ ಸಾರಾಂಶ ಮೋರಲ್: ಶ್ರಮಪಟ್ಟು ಮಾಡಿದ ಕೆಲಸ ಸದಾ ಫಲ ಕೊಡುತ್ತದೆ. ನಿಮ್ಮ ಸ್ಥಿತಿಗೆ ಹೆದರುವುದಿಲ್ಲ. ಪರಿಶ್ರಮ ಮತ್ತು ದೃಢ ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು.